ನೀವು ಚೆನ್ನಾಗಿರ್ಬೇಕು. ಯಾವನ ಅವನಿವನ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಬೇಡಿ. ಅವನು ಹಂಗಾದ, ಇವಳು ಹಿಂಗಾಗೋದ್ಲು, ಅವ್ನ್ದು ಅಲ್ಲಾಗೋಯ್ತಂತೆ, ಅವ್ನು ಪೆನ್ ಡ್ರೈವ್ ಬತ್ತಂತೆ, ಇವ್ನು ಸಿ ಡಿ ಬತ್ತಂತೆ, ಬಿಟ್ಬಿಡಿ. ನೀವು ಚೆನ್ನಾಗಿರಿ. ಯಾಕೆಂದರೆ ನಮ್ಮ ಸಿನಿಮಾನ ಪ್ರಮೋಟ್ ಮಾಡೋರು ನೀವು, ನೀವೆಲ್ಲ ನಮಗೆ ಮುಖ್ಯ, ನೀವೆಲ್ಲ ನಮ್ಗೆ ಆಸ್ತಿ. ಟ್ವೆಂಟಿ ಫೋರ್ ಕ್ಯಾರೆಟು, ಬಟ್ ಅಡ ಇಡೋಕ್ಕಾಗಲ್ಲ ನಿಮ್ಮನ್ನಷ್ಟೇ. ನಮಸ್ಕಾರ.
ನಮಸ್ಕಾರ ಸರ್. ನೀವು ಕೂಡ ಬಿಗ್ ಬಾಸ್ ನಟರು ಅದ್ರ ಅಲ್ಲ ಸರ್, ಬಿಗ್ ಬಾಸ್ ಅಲ್ಲಿ ಸ್ಪರ್ಧಿ.
ಬಿಗ್ ಬಾಸ್ ನಟ ಅಲ್ಲ, ಬಿಗ್ ಬಾಸ್ ಸ್ಪರ್ಧಿ. ನಟ ಹೆಂಗಾಯ್ತಾನೆ ಬಿಗ್ ಬಾಸ್ ಹಂಗಾರೆ?
ಆಯ್ತು ಸರ್. ಸರ್ ಬಿಗ್ ಬಾಸ್ ಸರ್ ಅಲ್ಲ ಸರ್, ಬಿಗ್ ಬಾಸ್ ಅಲ್ಲೂ ಕೂಡ ಇದ್ರಿ, ನಟ ಕೂಡ
ಜನಕ್ಕೆ ನಾನು ನಟನೆ ಮಾಡಿ ಗೆದ್ದ. ಜನಕ್ಕೆ ನಾನು ಮೋಸ ಮಾಡ್ದ, ನನ್ನ ಮುಖ ತೋರ್ಸಲ್ಲ, ನಾನು ಜನಕ್ಕೆ ಮೋಸ ಮಾಡ್ದ.
ಸರ್. ಅಲ್ಲ ಸರ್,
ನಂಗೆ ಇವೇನಂದ ಬಿಗ್ ಬಾಸ್ ನಟ ಅಂದ್ರೆ ಬಿಗ್ ಬಾಸ್ ನಟನೆ ಮಾಡಿ ಗೆದ್ದಿದ್ದೀನಿ.
ಅಲ್ಲ ಸರ್, ಸರ್ ಬಿಗ್ ಬಾಸ್ ಹಾಗೂ ನಟ.
ನೀನ್ ಡೌ ಅಣ್ಣ, ನೀ ಹೇಳ್ದೆ ಅಲ್ವಾ ದೇವ್ರಾಣೆ ಮಾಡಿಲ್ಲ, ದೇವ್ರಾಣೆಗೂ ಬಿಗ್ ಬಾಸ್ ನಟ ಅಂತ ಹೇಳಿದ್ದು.
ಅಯ್ಯೋ ಸರ್, ಆಯ್ತು ಸರ್ ಕ್ಯಾಮ್ರಾ
ಬಿಗ್ ಬಾಸ್ ನಟ ಅಂದ್ರೆ ಏನು ಅಂದ್ರೆ ಸುದೀಪ್ ಅವ್ರಿಗೆ ನಾನು ಮೋಸ ಮಾಡ್ದ, ಕಲರ್ಸ್ ನಾನು ಮೋಸ ಮಾಡ್ದ, ಕನ್ನಡಿಗರಿಗೆ ನಾನು ಮೋಸ ಮಾಡ್ದ, ಬಿಗ್ ಬಾಸ್ ನಟ ಅಂತವನಿವ.
ಸರ್ ಅಲ್ಲ ಸರ್ ಕ್ಯಾಮ್ರಾ ಸರ್ ಟೈಮ್ ಆಯ್ತು, ಊಟ ಆಯ್ತು
ನಾನು ಬಿಗ್ ಬಾಸ್ ನಟ ಅಲ್ಲ.
ಸರ್. ಬಿಗ್ ಬಾಸ್ ಸ್ಪರ್ಧೆ ಹಾಗೂ ನಟ.
ಹ್ಮ್
ಇವಾಗ ಬಿಗ್ ಬಾಸ್ ಅಲ್ಲಿ ಇದ್ದಂಥ ಹಳೆ ಕಂಟೆಸ್ಟೆಂಟ್ಸ್ ನಿವೇದಿತಾ ಮೇಡಮ್ ಹಾಗೂ ಚಂದನ್ ಶೆಟ್ಟಿ ಸರ್ ವಿಚ್ಛೇದನ ಇದು ಮಾಡಿದ್ದಾರೆ.
ಹ್ಮ್
ಅದಕ್ಕೆ ನೀವೇನು ಹೇಳ್ತೀರಾ?
ನಂಗೆ ತುಂಬಾ ಬೇಜಾರಾಗಿದೆ. ಇಬ್ರು ನಮ್ಮವರು. ಒಂದು ಮಾಡೋ ಪ್ರಯತ್ನ ನಾನೇನಾದ್ರು ಕೇಳಕ್ ಸಾಧ್ಯ ಇದೆ, ಅವಕಾಶ ಇದೆ, ಪ್ರಯತ್ನ ಮಾಡ್ತೀನಿ. Chandan is my friend. ನನಗೂ ಅವ್ರಿಗೂ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಇತ್ತು. ಈಗ ಅಂದ್ರೆ ನಾವು ಮಾತಾಡ್ತಾ ಇರಲಿಲ್ಲ, ಕಡಿಮೆ ಮಾತಾಡ್ತಾ ಇದ್ವಿ, ಜಗಳ ಅಲ್ಲ. ಯಾಕೆಂದ್ರೆ ಯಾವುದೋ ವಿಚಾರ ನಂಗೊಂದು ಬೇಜಾರಿತ್ತು, ಯಾವುದೋ ಒಂದು ಶೋ ಬಗ್ಗೆ ನನಗೆ ಗೊಂದಲ ಇತ್ತು. ನಾವು ಮಾತಾಡ್ಕೊಂಡ್ವಿ. ಚಂದನ್ ಬಹಳ ಕಾಮಾಗಿ ಹೇಳಿದ್ರು. ಸೊ ಚಂದನ್ ಅಷ್ಟು ಅಗ್ರೆಸಿವ್ ಅಲ್ಲ, ಅಂದ್ರೆ ಯಾರಿಗೂ ಹರ್ಟ್ ಮಾಡೋ ವ್ಯಕ್ತಿತ್ವ ಅಲ್ಲ. ಏನಾಗಿದೆ ಗೊತ್ತಿಲ್ಲ, ಸರಿ ಮಾಡೋ ಪ್ರಯತ್ನ ಮಾಡ್ತೀವಿ. ಆಗ್ಲಿಲ್ವಾ ಎರಡನೇ ಬಾಣ ಧ್ರುವ ಸರ್ಜಾ ಅವ್ರ ಕೈಲಿ ಬಿಡಿಸ್ತೀವಿ. ಧ್ರುವ ಸರ್ಜಾ ಅವ್ರು ಹೇಳಿದ್ರೆ ಕೇಳ್ತಾರೆ. ಪೊಗರು ಮೂವಿಗೆ ಧ್ರುವ ಅವರೇ ಕೊಟ್ಟಿದ್ದು ಯಾರಿಗೆ?
ಚಂದನ್ ಶೆಟ್ಟಿ
ಚಂದನ್ ಶೆಟ್ಟಿಗೆ. ಅದೇ ಪೊಗರು, ಅಣ್ಣನಿಗೆ ಪೊಗರು, ಕೊಗರು, ಆಮೇಲೆ ಇನ್ನೊಂದು ಇದೈತಲ್ಲ, ಯಾವುದು ಸಾಂಗ್ ಎಲ್ಲ ಐತಲ್ಲ, ಡಾನುಗಳು ರೌಡಿ, ಅವೆಲ್ಲ ಮಾಡಿಸಿದ್ದು ಧ್ರುವ ಅವರೇ. ಅಣ್ಣ ಬಂದ, ಬಾಸು ಬಂದ, ಎದ್ದು ಎರಡು, ಅದು ಎಲ್ಲ ಧ್ರುವ ಅವರೇ ಮಾಡಿಸಿದ್ದು. ಸೊ ಚಂದನ್ ಶೆಟ್ಟಿಯ ಕರಿಯರ್ಲಿ ದೊಡ್ಡ ಸಿನಿಮಾ ಅಂತ ಒಂದು ರಿಸ್ಕ್ ತಗೊಂಡು ಪ್ರೀತಿಯಿಂದ ಕೊಟ್ಟಿದ್ದು ಸ್ನೇಹಿತ ಚ ಧ್ರುವ ಸರ್ಜಾ ಅವರು ಅವ್ರಿಗೆ. ಸೊ ಆ ವಿಶ್ವಾಸ ಚ ಇವ್ರಿಗೂ ಇದೆ, ಯಾರಿಗೆ? ಚಂದನ್ಗೂ ಇರುತ್ತೆ. ಧ್ರುವ ಅವ್ರು ಹೇಳಿದ್ರೆ ಮಾತು ತೆಗೆದಾಕಲ್ಲ. ಅಂಡ್ ಇಬ್ರು ಕರಿಯರ್ನ ಸೊನ್ನೆಯಿಂದ ಒಟ್ಟಿಗೆ, ನಿಮ್ಗೆ ಇಬ್ರು ಆಲ್ಬಮ್ ಮಾಡ್ತಿದ್ರು ಗೊತ್ತಾ, ಆಗಿಂದನೂ ಫ್ರೆಂಡ್ಸು. ನಂದು ಧ್ರುವ ಅವ್ರನ್ನ ಕೇಳ್ಕೊಳ್ತೀನಿ, ಧ್ರುವ ಅವ್ರ ನಮ್ಮ ಮಾತನ್ನ ರಿಕ್ವೆಸ್ಟ್ನ ಒಪ್ಕೊಂಡ್ರೆ, ಅವರು ಮಾತಾಡಿದ್ರೆ ಈ ಸಮಸ್ಯೆ ಸಾಲ್ವ್ ಆಗುತ್ತೆ. ಧ್ರುವ ಅವರು ಇದಕ್ಕೆ ಮುಂದಾಳತ್ವ ತಗೋಬೇಕು. ಯಾಕೆಂದ್ರೆ ಯಾರ ಕಡೆಯಿಂದ ಆಗಿದೆ ಅಲ್ಲ, ಒಂದು ಗಂಡು ಬಗ್ಗುಬಿಟ್ರೆ ಹೆಣ್ಣು ಹಠ ಮಾಡಲ್ಲ. ಚಂದನ್ ನಮ್ಮ ಸ್ನೇಹಿತ, ಚಂದನ್ ಹತ್ರ ಕೆಟ್ಟ ವ್ಯಕ್ತಿ ಅಲ್ಲ. ನಾವು ಯಾವಾಗ್ಲೂ ಯಾರು ಆಲ್ವೇಸ್ ಸ್ಟ್ಯಾಂಡ್ಸ್ ವಿತ್ ಚಂದನ್, ಎಲ್ಲ ಸಮಯದಲ್ಲೂ ಜೊತೆಲಿ ನಿಂತ್ಕೋತೀವಿ. ಈ ಸಮಯದಲ್ಲಿ ಚಂದನ್ ಅವ್ರನ್ನ ಕೈ ಬಿಡೋ ಮಾತೇ ಇಲ್ಲ. ಬಟ್ ಸೋಷಿಯಲ್ ಮೀಡಿಯಾಲೂ ಅಷ್ಟೇ, ನೀವು ಹೆಂಗ್ ಹೆಂಗ್ ಬೇಕು ಹಂಗೆ ಟ್ರಾಲ್ ಮಾಡ್ಕೊಂಡು ಮಾಡ್ಬೇಡಿ. ಬಟ್ ಹೋದ ವಾರದಿಂದ ಚೆನ್ನಾಗಿದ್ದು ಈ ವಾರದಲ್ಲಿ ಹಿಂಗಾಗಿದ್ದಾನೆ, ಮಧ್ಯದಲ್ಲಿ ಯಾರೋ ಕೈ ಆಡ್ಸಿರ್ತಾನೆ, ಹೌದಲ್ವಾ?
ಸರ್, ಅದು ಆ ಇಂಪ್ಯಾಕ್ಟ್ ಪ್ಲೇಯರ್ ಯಾರು ಅನ್ಸುತ್ತೆ? ಎಲ್ಲ ತುಂಬಾ ಕಮೆಂಟ್ಸ್ ಬರ್ತವೆ, ತುಂಬಾ ದೊಡ್ಡ ದೊಡ್ಡವ್ರ ಹೆಸರೆಲ್ಲ ಕೇಳ್ತಾ ಇದಾವೆ
ನನ್ನೇನ್ ಕೇಳ್ ಅಣ್ಣ, ಅಣ್ಣ ಯಾರು ದೊಡ್ಡವ್ರಿಲ್ಲ ಅಣ್ಣ, ಸೀರಿಯಸ್ ಆಗಿ ಹೇಳ್ತೀನಿ ಕೇಳಿಸ್ಕೊ. ದೊಡ್ಡವನು ಅಂತ ಯಾರು ಇಲ್ಲ ಅಣ್ಣ, ನೀವೇ ದೊಡ್ಡವರು. ಕನ್ನಡಿಗರ ಮುಂದೆ ಯಾವನು ದೊಡ್ಡವ್ರು. ನನ್ನ ಸಿ ಅಣ್ಣ, ನಾನು ಹೋದಾಗ ನನ್ನ ಕ್ಯಾಮ್ರಾ ಹಿಡಿದು ನಂಗೆ ಒಂದು ಐಡೆಂಟಿಟಿ ಕೊಟ್ಟಿದ್ಯಾ ಅಂದ್ರೆ ನಾನು ನೀನು ದೊಡ್ಡವನಣ್ಣ, ನನ್ಗೆ ಇನ್ಯಾವನು ಮಗ ಆ ಯಾವ ಅವ್ನು ಯಾವ ಪ್ಲೇಯರು ಅಲ್ಲ.
ಅಲ್ಲ ಸರ್, ಆ ಇಂಪ್ಯಾಕ್ಟ್ ಪ್ಲೇಯರ್ ಯಾರಂತ ಅವ್ರಿಬ್ರ ಮಧ್ಯೆ
ಕೂತ್ಕೊಳ್ಳಿ, ಅದೆಲ್ಲ ಏನಿಲ್ಲ. ಕೂತ್ಕೊಂಡು ಒಂದು ಹೇಳ್ತೀನಿ, ಮನೆ ಉಳ್ಸೋ ಕೆಲಸ ಮಾಡಿ. ಹಾಳಾದವ್ರು ಮನೆ ಯಾರೇ ಆದ್ರೂ ಅಷ್ಟೇ, ಮನೆ ಹಾಳು ಮಾಡ್ರೆ ಏನು ಸಿಗ್ತಿದ್ರೆ ನಿಮಗೆ?
ಸರ್? ಅಲ್ಲ, ಆಮೇಲೆ ಚಿತ್ರರಂಗದಲ್ಲಿ
ಕಡೆದಾಗೆ ಅಪ್ಪು ಸರ್ದೈತೆ, ಅಪ್ಪು ಸರ್ ಲಾಸ್ಟ್ ಅದು ಬ್ರಹ್ಮಾಸ್ತ್ರ. ಅದು ಬ್ರಹ್ಮಾಸ್ತ್ರ ಅಂದ್ರೆ ಏನು ಗೊತ್ತಾ? ಅದು ಬ್ರಹ್ಮಾಸ್ತ್ರ ಉಪಸಂಹಾರ ಮಾಡೋಕ್ಕೆ ಯಾರ ಕೈಲೂ ಆಗಲ್ಲ ಅಂತ. ವಿಷ್ಣುವಿನ ಸುದರ್ಶನ, ಈಶ್ವರನ ತ್ರಿಶೂಲ, ಇಂದ್ರನ ವಜ್ರಾಯುಧ ಮಾತ್ರ ಬ್ರಹ್ಮಾಸ್ತ್ರಕ್ಕಿಂತ ಪವರ್ಫುಲ್ ಅಂತ ಬ್ರಹ್ಮಾಸ್ತ್ರ ಮಾತ್ರ ಐತೆ. ಅಪ್ಪು ಸರ್, ಅಪ್ಪು ಸರ್ದು ಮಿಲನ ಫಿಲಮ್ ಕ್ಲೈಮ್ಯಾಕ್ಸ್ನ ಕಟ್ ಮಾಡಿ ಚಂದನ್ಗೆ ವಾಟ್ಸಪ್ ಮಾಡ್ತೀನಿ, ಈಗಲೇ ವಾಟ್ಸಪ್ ಮಾಡ್ತೀನಿ.
ಸರ್, ನಿವೇದಿತಾ ಚಂದನ್ ಶೆಟ್ಟಿ ಅವರಿಗೆ ದಂಪತಿಗಳಿಗೆ ಏನ್ ಹೇಳ್ತೀರಾ
ಮಾಡ್ಬಿಟ್ಟು ನಿಮ್ಮನ್ನ ಜನ ಇಷ್ಟಪಡ್ತಾ ಇದ್ದಾರಪ್ಪ, ನೀವಿಬ್ರು ಒಳ್ಳೆ ವ್ಯಕ್ತಿಗಳು, ನೀವು ಜನಕ್ಕೆ ಎಂಟರ್ಟೈನರ್ಸ್ ನೀವು. ನಿಮ್ಮ ವಿಚಾರ. ಆಮೇಲೆ ಇನ್ನೊಂದು ಜನಗಳಿಗೆ ಫಸ್ಟ್ ಹೇಳಿ, ಆಮೇಲೆ ಜನ ಇದ್ರ ಹೇಳ್ತೀನಿ. ಜನಗಳು ಅವ್ರ ಬಗ್ಗೆ ಅನ್ನೆಸೆಸರಿ ರಾಂಗ್ ಕಾಮೆಂಟ್ಸ್ ಹಾಕ್ಬೇಡಿ. ಅವರಿಬ್ಬರು ನಮ್ಮವರು, ನಮ್ಮ ಸ್ನೇಹಿತರು. ಮಧ್ಯದಲ್ಲಿ ಯಾರು ಆಡಿರ್ತಾರೆ ಅವ್ರು ಹಾಳಾಗೋಗ್ತೀರಾ. ಯಾಕೆಂದ್ರೆ ಒಬ್ರನ್ನ ಅಯ್ಯೋ ಅನ್ಸಿ ಸಾವಿರ ಸುಳ್ಳೇಳಿ ಮದುವೆ ಮಾಡಬೇಕು. ನಿಮ್ಮ ಮಧ್ಯದಲ್ಲೇ ಮನೆ ಹಾಳು ಮಾಡಿದ್ಯಾ ನೀವು ಉದ್ದ ನೀವು ಉದ್ಧಾರ ಎಲ್ಲ ಐತೆಪ್ಪ, ನೀ ಎಲ್ಲ ಐತೆ ಹೇಳು, ಉದ್ಧಾರ ಉದ್ಧಾರ ಆಗ ಮೊಕ್ವ ನಿಂದು
ಸರ್? ಅಂದ್ರೆ ಚಿತ್ರರಂಗದಲ್ಲಿ ಇದಕ್ಕೂ ಮುಂಚೆ ಕೂಡ ತುಂಬಾ ಈ ತರ ಆಗಿದಾವೆ, ಡಿವೋರ್ಸ್ ಕೊಟ್ಟು ಮತ್ತೆ ಒಂದಾಗಿದವರು
ಅಣ್ಣ. ಅದಕ್ಕೆ ಅಣ್ಣ ನಾನು ಅಲ್ಲಲ್ಲ ಡೈವರ್ಸ್ ಕೊಟ್ಟು ಒಂದಾಗಿದೆ ಯಾರಾಗೋರಣ್ಣ ಆಗಿದ್ರೆ ಹಂಗ್ರೆ ಹೌದು ಒಳ್ಳೇದಾಗ್ಲಿ, ಚಂದನು ಆ ಸಾಲಕ್ಕೆ ಸೇರ್ಕೊಳ್ಳಿ, ಖುಷಿ.
ತುಂಬಾ ಜನ ಇದ್ದಾರೆ ಸರ್, ಹೆಸರು ಹೇಳಕ್ಕಲ್ಲ, ದೊಡ್ಡ ದೊಡ್ಡವರು.
ಬಟ್ ಮಧ್ಯದಲ್ಲಿ ಯಾರು ಕೈ ಆಡ್ಸಿರೋ ಅವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನೀವು ದೇವ್ರ ಹಣೆ ಉದ್ಧಾರ ಆಗಲ್ಲ, ಉದ್ಧಾರ ಆಗಲ್ಲ. ಹೆಂಗ್ ಉದ್ಧಾರ ಆಯ್ತಾರ ಅವರು? ಯೋ ಹೆಂಗ್ ಉದ್ಧಾರ ಆಯ್ತಾರಪ್ಪ ಅವರು? ಇಬ್ರು ಮಧ್ಯದಲ್ಲಿ ಬಂದು ಮನೆ ಹಾಳು ಮಾಡಿ ಯಾರಾದ್ರೂ ಮಾಡಿದ್ರೆ ಅವ್ರು ಉದ್ಧಾರ ಆಗಲ್ಲ. ಒಂದು ವಾರದಿಂದ ಚೆನ್ನಾಗಿದ್ರು, ಈಗ ಹಿಂಗೆ ಮಾಡಿದ್ರೆ ಹಿಂಗರಪ್ಪ. ಸಾವಿರ ಸುಳ್ಳಲ್ಲಿ ಮದುವೆ ಮಾಡುವಂಥವ್ರೆ, ನೀನ್ ಏನು ಮಾಡಿದೆ ಟುಪುಕ್ಕನ್ ಮದುವೆ ಆಗಿ ಟುಪುಕ್ಕನ್ ಬೇರೆ ಬೇರೆ ಮಾಡ್ರೆ ಹೆಂಗಪ್ಪ? ಹಂಗೆ ಮಾಡಬಾರ್ದು, ಒಳ್ಳೇದಾಗಲ್ಲ. ಯಾರೇ ಮಾಡಿದ್ರು ಅಷ್ಟೇ, ಅದು ಒಳ್ಳೆ ಬೆಳವಣಿಗೆ ಅಲ್ಲ. ಬದುಕು ಸುಂದರವಾದದ್ದು, ಚೆನ್ನಾಗಿ ಬದುಕಿ. ಆ್ಯಂಡ್ ಯಾರೂ ಆ ಥರ ಮಾಡೋಕೆ ಸಾಧ್ಯ ಇಲ್ಲ.
ಸೊ ಇತ್ತೀಚೆಗೆ ಫ್ಯಾಮಿಲಿಯಲ್ಲಿ ಕಲಹಗಳಾಗೋದು ಬಾಲಿವುಡಲ್ಲಿ ನಡೀತಿತ್ತು, ಇತ್ತೀಚೆಗೆ ಕನ್ನಡದಲ್ಲೂ ತುಂಬಾ ಜಾಸ್ತಿ ಆಗಿದೆ.
ಎಲ್ಲಿ ಒಂದು ಇನ್ಯಾವುದು ಕಲಹ ಏನಾಗಿಲ್ಲ, ಅವರಿಬ್ಬರು ಪ್ರೀತಿಯಿಂದ ಬೇರೆ ಆಗಿರೋದು. ಇಬ್ಬರು ಕರಿಯರ್ ನೋಡ್ಕೋಬೇಕು ಅಂತ ಅವ್ರೇನು ನನಗಿರೋ ಮಾಹಿತಿ. ನಾನು ಚಂದನ್ ಹತ್ರ ಮಾತಾಡೋ ತನಕ ಏನೋ ಹೇಳೋಕ್ಕಲ್ಲ. ಈ ಸಮಯದಲ್ಲಿ ನಾನು ಹೇಳೋದೇನೆಂದರೆ, ನಾವು ಕೇಳ್ಕತ್ತೀವಿ, ಇಲ್ಲ ಧ್ರುವ ಸರ್ಕಲ್ ಹೇಳಿಸ್ತೀವಿ, ಅದು ಯಾವುದು ಇಲ್ಲ ಅಂದ್ರೆ ಅಪ್ಪು ಸರ್ದು ಮೂರನೇ ಬಾಣ ಯಾವ್ದು ಹೇಳಿ,
ಸಾಂಗ್ ಕಟ್ ಮಾಡ್ಕೊಳ್ತೀವಿ ಫಿಲಮ್.
ಮಾ ಇದು ಮಿಲನ ಫಿಲಮ್ ಕ್ಲೈಮ್ಯಾಕ್ಸ್ನ ಕಟ್ ಮಾಡಿ ಕಳಿಸ್ತೀವಿ. ಅಲ್ಲೂ ಡೈವರ್ಸೇ ಆಗುತ್ತೆ, ಆರ್ಡ್ರ್ ಇಬ್ಬರು ಕೈಗೂ ಬರ್ತದೆ. ಯಾಕೆ ಹೋಗ್ಬೇಕಾದ್ರೆ ಅಪ್ಪು ಸರ್ ಓಡೋಗಿ ತಡೆದು ಒಂದಾಯ್ತಾರೆ. ಅಂಥದ್ದೆಲ್ಲ ಐತೆ ಅಂದಮೇಲೆ ನಾವು ಚಂದನ್ನ ಒಂದು ಮಾಡೇ ಮಾಡ್ತೀವಿ, ಪ್ರಯತ್ನ ಮಾಡ್ತೀವಿ.
ಸರ್, ಈಗ ಧ್ರುವ ಸರ್ಜಾ ಅವರು ಕ್ಲೋಸ್ ಅಂತ ಹೇಳ್ತೀರಾ ನೀವು, ತಾವೇನು ಮಾತಾಡಿದಾರ?
ಮೂರನೇದ್ದು ಹಾಂ, ನಾವು ಹೇಳಿಲ್ಲಣ್ಣ, ಇಲ್ಲ ಅಣ್ಣ. ಅವ್ರು ಯಾಕಣ್ಣ ಮಾತಾಡ್ತಾರೆ? ಒಂದು ನಿಮಿಷ. ಧ್ರುವ ಅವರು ಇವತ್ತು ಅವರ ಅಣ್ಣನ ನಾಲ್ಕನೇ ಪುಣ್ಯಸ್ಮರಣೆಯಲ್ಲಿದ್ದಾರೆ, ನೋವಲ್ಲಿದ್ದಾರೆ. ನಾವು ಈ ಸಮಯದಲ್ಲಿ ಮಾತಾಡಿಸ್ಬಾರ್ದು. ನಾಳೆ ನಾಳಿದ್ದು ಕೇಳ್ತೀನಿ, ಏನಣ್ಣ ಏನಣ್ಣ ಕತೆ ಇದು, ಏನೋ ಒಂಚೂರು ನೋಡಿ ಅಣ್ಣ ಅಂತ ಕೇಳ್ಕತ್ತೀವಿ. ಕೇಳಿದ್ರೆ ಧ್ರುವ ಅವರು ಇದಕ್ಕೆ ನಿಂತೇ ನಿಂತಾರೆ. ಧ್ರುವ ಅವ್ರದ್ದು ಹೆಂಗೆ ಗೊತ್ತಾ ಬ್ರೋ, ಅದೇನೋ ಮಾತಾಡೋಣ ಕರ್ಸಿ ಬ್ರೋ, ಅದೇನು ರೆಡಿ ಮಾಡ. ಅವರು ಆ ಥರ, ಅವರು ನಿಮಗೆ ಗೊತ್ತಿಲ್ಲ, ತುಂಬ ಪ್ರಾಬ್ಲಮ್ಸ್ಗಳನ್ನ ಜಿಮ್ಮಲ್ಲಿ ಕೂತ್ಕೊಂಡು ಸೆಟ್ಲ್ಮೆಂಟ್ ಮಾಡ್ಬಿಟ್ಟವ್ರೆ. ನಿಮ್ಗೆ ಇದು ಎಷ್ಟೋ ವಿಷಯ ಗೊತ್ತಿಲ್ಲ. ಜಿಮ್ಮಲ್ಲಿ ಕೂರ್ಸ್ಕೊಂಡು ಅವನ ಕರ್ಸಿಬ್ರೋ, ಇಲ್ಲಿ ಯಾರೋ ಹುಡುಗರ್ದ ಕರ್ಸಿಬ್ರೋ, ಇಬ್ರು ಕಡೆ ಕೂತ್ ಮಾತಾಡೋಣ, ಕೂಡ್ಸಿ ಮಾತಾಡಿಸಿ ಸಾಲ್ವ್ ಮಾಡಿದ್ದಾರೆ ಧ್ರುವ ಅವರು. ನಮ್ಗೆ ಇಂಥ ವಿಚಾರದಲ್ಲಿ ಧ್ರುವ ಅವ್ರ ಮೇಲೆ ನಂಬಿಕೆ ಇದೆ. ಧ್ರುವ ಅವರು ನೋಡೋಣ ಏನು ಡಿಸೈಡ್ ಮಾಡ್ತಾರೆ ಅಂತ.
ಸರ್, ನೀವು ಹೇಳಿದ್ರಿ ಅವರಿಬ್ಬರು ಕರಿಯರ್ಗೋಸ್ಕರ ಒಂದು ನಿರ್ಧಾರ ತಗೊಂಡಿರ್ತಾರೆ ಅಂತ. ಇದಕ್ಕಿಂತಲೂ ಮುಂಚೆ ಅವರಿಬ್ರು ಎಷ್ಟೋ ಜನಕ್ಕೆ ರೋಲ್ ಮಾಡೆಲ್ ಆಗಿರ್ತಾರೆ. ಇಬ್ರು ಕೂಡ ದೊಡ್ಡ ಸೆಲೆಬ್ರಿಟೀಸ್ ಆಗಿದ್ರಿಂದ ಅವ್ರನ್ನೇ ಇನ್ಸ್ಪೈರ್ ಆಗಿ ಲವ್ ಮಾಡಿದಂತ ಎಷ್ಟೋ ಜನ ಹುಡುಗರು ಇರ್ತಾರೆ.
ನಿಮಗೆ ಒಂದು ಶಾಕಿಂಗ್ ನ್ಯೂಸ್ ಹೇಳ, ನನ್ನ ವೈಫ್ಗೂ ನನಗೂ ಒಂದು ಐದಾರು ವರ್ಷ ಏಳೆಂಟು ವರ್ಷ ಡಿಫ್ರೆನ್ಸ್ ಇರ್ಬೇಕು, ಆರು ಏಳು ವರ್ಷ ಗೊತ್ತಿಲ್ಲ ನನಗೆ.
Yes sir, yes
ಈಗಲೂ ನಾವು ಏನಂತ ಕರೆಯೋದು ಗೊತ್ತಾ? ಭಾನುವರೇ ಬನ್ನಿ ಅಂತ ಕರೆಯೋದು ನಾನು. ದೇವರಾಣೆ ಸತ್ಯ, ನಾನು ಇವತ್ತಿನವರೆಗೂ ಅವ್ರು ನನಗೆ ಕರೆಯೋದು, ಬನ್ನಿ ಹೋಗಿ ಅಂತಲೇ ಕರೆಯೋದು. ಯಾಕೆಂದರೆ ಆಕೆ ಆತ್ಮಗೌರವಕ್ಕೆ ಚ್ಯುತಿ ಆಗಬಾರ್ದು ಅಂತ. ನಾನು ರೇಗಿದ್ದೀನಿ, ಜಗಳ ಆಡಿದ್ದೀನಿ, ನಾನು ಏನು ಕಡಿಮೆ ಇಲ್ಲ, ಆದರೆ ಆಕೆ ಆತ್ಮಗೌರವಕ್ಕೆ ಚ್ಯುತಿ ಮಾಡಿಲ್ಲ ನಾವು, ಅದನ್ನು ಅರ್ಥ ಮಾಡ್ಕೋಬೇಕು. ಎರಡನೇದೇನು ಅಂದರೆ, ಈಗ ನೀವು ಹೇಳಿದ ಪ್ರಶ್ನೆ ನನಗೆ ಅರ್ಥ ಆಯಿತು. ಸೆಲೆಬ್ರಿಟೀಸ್ನ ಒಳ್ಳೊಳ್ಳೆ ಅವರು ನೀವು ಜನ ಆರೈಸಿದ್ದಕ್ಕೆ ಮಾಡಿದ್ದಾರೆ. ಮಧ್ಯೆ ಏನಾಗಿದೆ, ಅವ್ರಿಗೇನೋ ಒಂಚೂರು ಬೇಸರ ಆಗಿದೆ. ಈ ಕೂತ್ಕೊಂಡು ಸಾಲ್ವ್ ಮಾಡೋದಾಗಿದ್ರೆ ಇಬ್ರಿಗೂ ಆ ಮೆಚುರಿಟಿ ಇದೆ, ಕೂತ್ಕೊಂಡು ಮಾಡ್ತಾಯಿದ್ರು, ಏನೋ ದೊಡ್ಡದಾಗಿ ಆಗಿದೆ, ಯಾರೋ ಮಧ್ಯದಲ್ಲಿ ಕೈ ಆಡಿಸಿದ್ದಾರೆ ಅಂತ ನನ್ನ ನಂಬಿಕೆ. ಇಲ್ಲದರೆ ಅಣ್ಣ ಹೋದ ವಾರದಿಂದ ಇಬ್ಬರು ರೀಲ್ಸ್ ಮಾಡೋರ್ತಾನೆ, ಈಗ ಹಿಂಗಾಗೈತೇನೆ ಯಾರು ಅಂತ ನಾನು ಯೋಚನೆ ಮಾಡ್ತಾ ಕೂತಿದ್ದೀನಿ, ನಂಗೆ ಗೊತ್ತಾಯ್ತಾ ಇಲ್ಲ. ಗೊತ್ತಾಗ್ಬಿಟ್ರೆ ನಾನು ಬಿಡಲ್ಲ, ನಾನು ಕೇಳ್ತೀನಿ ನಾನು, ಅಣ್ಣ ನಾನು ಯಾರ್ಗಣೆ ಎದುರ್ಕತ್ತೀನಿ, ಸೊನ್ನೆಯಿಂದ ಬಂದಿರೋದಣ್ಣ, ನಾಳೆ ಉಗುದು ಓಡಿಸಿದ್ರೆ ನಾನು ಊರಲ್ಲೋ ಕುರಿ ಮೇಯಿಸ್ತೀನಿ, ನಾನು ನಾನು ಏನೂ ಕಳ್ಕೊಳ್ಳೋದಿಲ್ಲ ಅಣ್ಣ. ಎಲ್ಲೋ ಸಾಲ ಮಾಡ್ತೀನಿ, ದುಡಿತೀನಿ, ತಾಬಂದು ಸಿನಿಮಾಗೆ ಸುರಿತೀನಿ, ಮತ್ತೆ ಸಾಲ ಮಾಡ್ತೀನಿ, ಸಿನಿಮಾಗೆ ಸುರಿತೀನಿ, ಸಾಲಗಾರ ಆಯ್ತೀನಿ, ಮತ್ತೆ ದುಡಿತೀನಿ. ಏನು ಬೀದಿಗಂತೂ ಹೋಗಿಲ್ಲ ನಾನು, ನನ್ನ ಯಾರೂ ಏನೂ ಮಾಡ್ಕೊಳಕ್ಕಲ್ಲ. ಬಟ್ ನನಗೆ ನೋವಾಗಿದೆ, ಇಬ್ಬರು ಸೇರಬೇಕು ಅಂತ. ಯಾರೋ ಮಧ್ಯದಲ್ಲಿ ಯಾರಾದರೂ ಮಾಡಿದ್ರೆ ತಪ್ಪು. ಅವ್ರ ಪೇರೆಂಟ್ಸು ದೊಡ್ಡವ್ರು ಮಾತಾಡ್ತಾರೆ, ಅವರಿಬ್ಬರು ತುಂಬ ಒಳ್ಳೆ ಪೇರೆಂಟ್ಸು. ನಾನು ಚಂದನ್ ಅವರ ಪೇರೆಂಟ್ಸ್ ಬಗ್ಗೆ ಮತ್ತು ನಿವೇದಿತಾ ಅವ್ರ ಪೇರೆಂಟ್ಸ್ ಎಲ್ಲ ಸಜ್ಜನರಿದ್ದಾರೆ. ಅವರು ಯೋಚನೆ ಮಾಡಿ ದೊಡ್ಡವ್ರು ನಿರ್ಧಾರ ಮಾಡ್ತಾರೆ, ನಾವು ಚಿಕ್ಕವರು. ಆ್ಯಂಡ್ ಒಂದು ಮಾಡೋಕ್ಕಂತೂ ನನ್ನ ಶಕ್ತಿ ಮೀರಿ ಪ್ರಯತ್ನ ಮಾಡಿ, I try my best. ನಾನು ನಾಳೆನೇ ಮಾತಾಡ್ತೀನಿ ಚಂದನ್ ಹತ್ರ. ತುಂಬ ನೋವಾಗಿದೆ ನನಗೆ ದೇವರಾಣೆಗೂ. ಆಮೇಲೆ ಲಾಸ್ಟ್ ಮಾತು ಹೇಳ ಚಂದನ್, ಇದು ಸೀರಿಯಸ್ ಆಗಿ ಹೇಳ್ತಾ ಇರೋದು, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ನೀವಿಬ್ರು ಬೇರೆ ಆದ್ರಿ ಅಂದರೆ ಆಡ್ಕೊಂಡು ಹೋಗೋಕೆ ಸಾವಿರ ಜನ ಇದ್ದಾರಪ್ಪ, ಅದೊಂದು ಮಾಡ್ಕೋಬೇಡ್ರು. ಆಡ್ಕೊಂಡು ಹೋಗೋರು ಇದಾರಲ್ಲ, ಹಿಂಗೆ ಆಗ್ಬೇಕಾಯ್ತು ನಿಮ್ಮ ಮಗನ ಕಾಮೆಂಟ್ ಹಾಕ್ಬಿಡ್ತಾರೆ. ಅದನ್ನ ನೋಡಿ ಒಂದು ಹತ್ತು ಸಾವಿರ ಸಕ್ ಸೂಪರಾಗಿ ಹೇಳಿದೆ ಗುರು, ನೀನು ಸೂಪರ್ ಗುರು ಅಂತ ಅವ್ನು ತಿನ್ನಕ್ಕೆ ಇಟ್ಟಿರಲ್ಲ.
yes sir, ಇದೇ ನನ್ನ ಪ್ರಶ್ನೆ. ಯಾಕಂದ್ರೆ ಈಗಿನ ಜನ್ರೇಷನ್ ಯಾಕೆ ಹಿಂಗೆ ಅಂತ ಅಂದ್ರೆ, ಇನ್ಕ್ಲೂಡಿಂಗ್ ಮದುವೆ ಆಗಿರ್ಬೋದು, ಲವ್ ಆಗಿರ್ಬೋದು, ಮ್ಯಾರೇಜ್ ಆಗಿರ್ಬೋದು, ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಆಗಿರ್ಬೋದು, ಎಲ್ಲವೂ ಕೂಡ ಒಂದು ಟಾಕ್ಸಿಕ್ ಆಗಿ ಕನ್ವರ್ಟ್ ಆಗ್ತಿದೆ.
ಅಣ್ಣ ನೀವು ನನ್ನ ವೈಫ್ ಇದಾರಲ್ಲ, ನಾನೆಲ್ಲೂ ಪ್ರದರ್ಶನಕ್ಕೆ ಇಟ್ಟಿಲ್ಲ. ನಾನು ಅವ್ರಿಗೇನು ಹೇಳ್ತೀನಿ ಗೊತ್ತಾ, ಪ್ರಾಮಾಣಿಕ ಹೇಳ ನನ್ನ ವೈಫ್ ಬಗ್ಗೆ, ಆಕೆ ಸೋಷಿಯಲ್ ಮೀಡಿಯಾ ಯೂಸ್ ಮಾಡಲ್ಲ, ನಾನು ಮಾಡೋ ತಪ್ಪು ಅಂತ ಹೇಳಲ್ಲ, ಯಾವುದ್ರ ಹಿಂದೆನೂ ಇಲ್ಲ, ಯಾವ ಗೊಂದಲಗಳ ಹಿಂದೆನೂ ಇಲ್ಲ.
ಹೌದು, ಓಕೆ.
ನಗಬೇಕು, ಖುಷಿಯಾಗಿರ್ಬೇಕು ಅಂದರೆ ಯಾವುದೋ ರೀಲ್ಸ್ ನೋಡ್ಕೊಂಡು ಅವ್ನು ನಗಲ್ಲ, ತನ್ನ ಸುತ್ತಮುತ್ತ ಇರೋದ್ರಲ್ಲಿ ಖುಷಿಯಾಗಿದ್ದಾರೆ. ಊರಲ್ಲಿ ಈಗಲೂ ಫೋನ್ ಮಾಡಿದ್ರೆ ಕುರಿ ಸೌಂಡ್ ಬರುತ್ತೆ, ಅವ್ರು ಮಾತಾಡ್ತಾರೆ, ಕುರಿ ಕುರಿ ಇದೆ, ಅವ್ರದ್ದು ಕುರಿ ಮೇಯಿಸ್ಕೊಂಡವ್ರೆ, ದನ ಮೇಯಿಸ್ಕೊಂಡವ್ರೆ, ಡಿಗ್ರಿ ಮಾಡಿದಾರೆ, ಶೀಸ್ ಎ ಟಾಪರ್, ಒಳ್ಳೆ ಹುಡುಗಿ, ಓದಿದ್ದಾರೆ. ಅಣ್ಣ ನಾವು ಸಂತೋಷವಾಗಿರೋಕ್ಕೆ ಇಲ್ಲದ್ರ ಹಿಂದೆ ಹೋಗ್ತೀವಲ್ಲ, ಹಾಳು ಮಾಡ್ಕೊಳ್ತೀವಿ. ಅಣ್ಣ ನನಗಿರೋ ಕಾಂಟ್ಯಾಕ್ಟ್ ಎಷ್ಟು ಜನ ಅಂತಾರೆ ಗೊತ್ತಾ? ನನಗೆ ಎಷ್ಟು ಜನ ಬೈತಾರೆ, ನಿಮ್ಗೆ ಏನಾರು ಐಡಿಯಾ ಇದೆಯಾ? ನಂಗೆ ಎಷ್ಟು ಜನ ಅಂತಾರೆ ಗೊತ್ತಾ? ಪ್ರಥಮ್ ನಿಮ್ಗೆ ಅಷ್ಟು ಪೊಲಿಟಿಕಲಿ ಕಾಂಟ್ಯಾಕ್ಟ್ ಇದೆ, ಸಿನಿಮಾ ಮುಹೂರ್ತ ಸಮಯದಲ್ಲಿ ಸಿ ಎಮ್ ಅವ್ರನ್ನ ಕರ್ಕೊಂಬತ್ತಿಲ್ಲ, ಒಂದು ಸೈಟು ಮನೆ ಮಾಡ್ಕೋಬಾರ್ದ ಅಂತ. ಒಂದೇ ಒಂದು ಸಲ ಪರ್ಸನಲಿ ನಾನು ಏನು ಫೇವರ್ ಕೇಳೋಕ್ಕೋಗಿಲ್ಲ. ಬದುಕು ಸುಂದರವಾದದ್ದು, ಅದು ಬದುಕೋದಕ್ಕೆ ಎಷ್ಟು ಬೇಕು ಚೆನ್ನಾಗಿರೋದು ಬೇಕಣ್ಣ, ಹಾಳಾಗದೆ. ಒಂದು ದಿನ ನಾನು ತಪ್ಪುದಾರಿ ಹಿಡಿದಿಲ್ಲ, ಸ್ಮೋಕ್ ಮಾಡಿಲ್ಲ, ಡ್ರಿಂಕ್ ಮಾಡಿಲ್ಲ, ಅಂದರೆ ತಪ್ಪು ದಾರಿಗಳು ಹೋಗೋಕೆ ನನಗೆ ನೂರು ಆಪ್ಷನ್ಸ್ ಇದೆ. ಈ ಡ್ರಗ್ಗಳು ಸಿಗ್ತವೆ, ಒಂದೇ ಒಂದು ಸಣ್ಣ ಹೆಂಗೈತೆ ನೋಡಿಲ್ಲ. ಅಂದರೆ ನಾವು ಚೆನ್ನಾಗಿರೋಕ್ಕೆ ಏನು ಬೇಕು, ಕಷ್ಟ ಇದ್ದರೂ ಶ್ರದ್ಧೆ ಇಟ್ಟು ಮಾಡ್ತೀನಿ. ನಾನು ಈಗಲೂ ಹೋರಾಡ್ತಾ ಇದ್ದೀನಿ ಸಿನಿಮಾಗೆ, ನಾನು ಪ ಟ್ರೈ ಮಾಡ್ತೀನಿ. ಈ ನೆಪೋಟಿಸಮ್ ಇಂಡಸ್ಟ್ರಿಲಿ ಉಳ್ಕೊಳ್ಳೇಬೇಕು ಅಂತ ಮಾಡ್ತೀನಿ. ನಂದು ಇವತ್ತು ಹೋಯ್ತಾ ಮತ್ತೆ ಇನ್ಯಾರು ಹಿಡ್ಕೊಂಬಂದು ಸಾಲ ಮಾಡ್ತೀನಿ, ಫೈಟ್ ಮಾಡ್ತಾನೆ ಇರ್ತೀನಿ. ಬಟ್ ನಾನು ದಾರಿ ತಪ್ಪಿಲ್ಲ, ದಾರಿ ತಪ್ಪೋದು ಇಲ್ಲ. ನನ್ನ ಫ್ಯಾಮಿಲಿ ಚೆನ್ನಾಗಿದೆ ಆ್ಯಂಡ್ ನಾವು ಚೆನ್ನಾಗಿದ್ದೀವಿ, ಚೆನ್ನಾಗಿ ಬದುಕ್ತೀವಿ. ಆ್ಯಂಡ್ ನಾನು ಏನಕ್ಕೆ ಆಕೆಗೆ ಹೇಳಿದೆ ಅಂದರೆ, ನನ್ನ ವೈಫ್ ನಾನೇನು ಹೇಳ್ತೀನಿ ಅಂದರೆ, ನಾನು ಆಕೆಗೆ ಒಂದೇ ಮಾತು ಹೇಳಿದ್ದು, ನಿಮ್ಗೆ ಗೊತ್ತಿಲ್ಲ, ಅವರಿಬ್ಬರು, ನಾನು ಆಕೆಗೆ ಒಂದೇ ಹೇಳಿದ್ದು, ನೀವು ನನ್ನ ಸಿನಿಮಾ ವಿಚಾರಕ್ಕೆ ತಲೆ ಹಾಕಬೇಡಿ. ನನ್ನ ಫೋನ್ ಫಸ್ಟ್ ದಿನ ಬಂದಿದ್ದಕ್ಕೆ ಫಸ್ಟ್ ಓಪನ್ ಮಾಡೋಕೆ ನೋಡಿದ್ರೆ ಹೆಂಗಸ್ರದ್ದು ಅದೊಂದು ಬುದ್ಧಿ ಐತೆ. ನಾನು ಅಂದೆ ಗೂಗಲ್ ಪೇ ಅನ್ಇನ್ಸ್ಟಾಲ್ ಮಾಡಿಬಿಟ್ಟೆ, ಫೋನ್ಪೇ ಅನ್ಇನ್ಸ್ಟಾಲ್ ಮಾಡಿಬಿಟ್ಟೆ, ಟ್ವಿಟರ್ ಐತೆ, ಫೇಸ್ಬುಕ್ ಐತೆ, ವಾಟ್ಸಪ್ ಐತೆ, ಅದೇನು ನೋಡ್ತೇನೆ ನೋಡ್ಕೊಂತ ಹೋಗ್ಬಿಟ್ಟೆ. ನಾನು ಸತ್ಯ ಇಲ್ಲ ಇರಪ್ಪ ಇಲ್ಲಿ ನಿಮ್ಗೆ ಇಲ್ಲಿ ಪ್ರೂವ್ ಮಾಡಿದ್ರೆ ಗೊತ್ತಾಯ್ತೆ ನಿಮ್ಗೆ. ಇಲ್ಲಿ ಏನಣ್ಣ ಇದು ಫೋನ್ ಅಲ್ವಾ?
ಮೊಬೈಲ್ ಸರ್
ಹಾಂ, ಏನಣ್ಣ ಲಾಕು, ಒಂದು ಲಾಕ್ ಇಟ್ಟಿದ್ದೀನಣ್ಣ ನಾನು, ಅಂಥದ್ದು ಏನಿಲ್ಲ, ಯಾವ ವಿಡಿಯೋನೂ ನನ್ನ ತೋರಿಸಿಗಲ್ಲ, ಏನೂ ಹಾಕಿಲ್ಲ ಆಯಿತಾ.
ಬಂತು ಬಂತು
ಇನ್ನೂ ಒಂದು ಐತೆ ಫೋನ್, ಪ್ರೂವ್ ಮಾಡ್ತೀನಿ. ಇಲ್ಲೊಂದು ಫೋನು ಇರಿಲ್ಲ, ನನ್ನ ಫೋನಲ್ಲಿ ಲಾಕೇ ಇರೋಕ್ಕಿಲ್ಲ. ಇರಪ್ಪ ಇಲ್ಲಿ ನೋಡಪ್ಪ, ಇಲ್ಲಿ ಲಾಕೇ ಇಲ್ಲ ಫೋನ್ಗೆ. ಯಾಕೆ ಅಂದರೆ ನನಗಂಥ ಡೌಟೇ ಇಲ್ಲ, ನಾನಂಥದ್ದು ಏನೂ ಇಟ್ಟೇ ಇಲ್ಲ, ನಾನಂಥದ್ದು ಏನೂ ಮಾಡೋದೇ ಇಲ್ಲ. ನಾನು ಏನೋ ಒಂದು ಮೆಸೇಜ್ ಕಳ್ಸೋರು ಗ್ರೂಪಲ್ಲಿ ಫಾರ್ವರ್ಡ್ ಮಾಡಿ ಇಟ್ಬಿಡ್ತೀನಿ, ಅದು ಸಾಕು. ಮೊದಲೊಂದು ಎರಡು ದಿನ ಇಟ್ಕೊಂಡು ನೋಡ್ತಿದ್ರು ನನ್ನ ವೈಫು, ಯಾರಿಗೆ ಮೆಸೇಜ್ ಮಾಡ್ತಾರೆ, ಏನು ಮಾಡ್ತಾರೆ ಅಂತ. ನಂದೆ ತುಂಬ ಗುಟ್ಟಿಂದ ಬಿಡಿ, ಇರೋದಲ್ಲೇ ಸಂತೋಷ ಇರ್ತೀನಿ, ಹುಡಿಕೊಂಡೋಗಿ ಹಾಳು ಮಾಡ್ಕೋಬೇಡಿ ಅಂದೆ. ಅವತ್ತಿಂದ ಫೋನ್ ಮಾಡದೆ ನೋಡದೆ ಬಿಟ್ಬಿಟ್ರು. ಅವ್ರ ಫೋನ್ ಹಂಗೆ ಬಿದ್ದೈತೆ, ಅವ್ರ ಫೋನ್ಗೆ ಲಾಕ್ ಹಾಕೊಂಡವ್ರೆ ನನ್ನ ಹೆಂಡ್ತಿ, ನಾನು ಹಾಕೊಂಡಿಲ್ಲ. ಯಾಕೆಂದ್ರೆ ನಾನು ಒಳ್ಳೆವ, ನಂಗೆ ಡೌಟೇ ಇಲ್ಲ, ನಾನು ಒಳ್ಳೆವ, ನಾನು ಇಂಥದ್ದು ಮಾಡಿಲ್ಲ. ಯಾಕೆ ಚೆನ್ನಾಗಿರೋದಕ್ಕೆ ಏನು ಬೇಕೋ ಅದು ಮಾಡಿಟ್ಕೊಂಡಿದ್ದು.
ಸರ್, ಅದಕ್ಕೆ ಒಳ್ಳೆ ಹುಡುಗ ಪ್ರಥಮ್.
ಹಾಂ, ಆಮೇಲೆ ಹೇಳ್ದೆ ಹಿಂಗೆಲ್ಲ ಮಾಡಿದ್ರೆ ಚೆನ್ನಾಗಿರೋ ಕಾಲ ಅಂತ. ಆಮೇಲೆ ಎರಡು ಸಲ ಹೇಳ್ದೆ. ಆಮೇಲೆ ಒಂಬತ್ತು ಗಂಟೆ ಆದಮೇಲೆ ನನ್ನ ಸಿನಿಮಾ ಲೈಫನ್ನು ಮನೆಗೆ ತಗೊಬರಲ್ಲ, ಮನೆಗೆ ಊಟ ಮಾಡ್ಕೊಂಡು ಮನಿಕತ್ತೀನಿ. ಒಂಬತ್ತು ಗಂಟೆ ಬೆಳಗ್ಗೆ ಎಂಟು ಗಂಟೆ ಒಂಬತ್ತು ಗಂಟೆಗೆ ಎದ್ದಾದ್ಮೇಲೆ ಸಿನಿಮಾ ಲಗೇಜ್ ಕ್ಯಾರಿ ಮಾಡ್ತೀನಿ. ಅಲ್ಲಿಗೆ ನೀ ತಲೆ ಹಾಕ್ಬೇಡ ಅಂತ ಹೇಳಿದ್ದೀನಿ. ಅವರು ತಲೆ ಹಾಕಲ್ಲ, ತಲೆ ಹಾಕಿದ್ರೆ ಸಂಸಾರ ಹಾಳಾಯ್ತೆ. ಹೆಂಗಸ್ರಿಗೆ ಫುಲ್ ಫ್ರೀಡಮ್ ಕೊಟ್ಬಿಡ್ಬೇಕು. ಆಮೇಲೆ ಅವರು ಅಷ್ಟೇ, ಗಂಡಸ್ರನ್ನ ಜಾಸ್ತಿ ಡೌಟ್ ಪಟ್ಕೊಂಡು ಇದು ಮಾಡಿದ್ರೆ ಸಂಸ ನಾನು ಇದು ಹೇಳ್ತಾ ಕನ್ನಡಿಗರಿಗಪ್ಪ, ನಾನು ಯಾವ ಸೆಲೆಬ್ರಿಟಿ ಉದ್ದೇಶ ಹೇಳ್ತಾ ಇಲ್ಲ. ನೀವು ಬದುಕೋಕೆ ಚೆನ್ನಾಗಿರೋದು ನೋಡಿ. ಕಲಾವಿದ್ರದ್ದು ಒಂದು ನಿಮಿಷ, ಯಾವುದೋ ಬಾಲಿವುಡ್ ನಟಿ ನೋಡ್ತಾರೆ, ಅವಳು ಹಾಕಳ ಬಟ್ಟೆ ನಾನು ಹಾಕಬೇಕು ಅಂತ ಹೇಳ್ಕೊ ಕೇಳಿಸ್ಕೊಳ್ಳಿ, ಬಾಲಿವುಡ್ ಬಟ್ಟೆ ಹುಡುಗಿ ಬಟ್ಟೆ ನೋಡೋದು ನಾನು ಹಾಕಬೇಕು ಅಂತ ಓಡಾಡಿದಾಗ ಗಂಡಂಗೆ ಇದಾಯ್ತೆ. ನಮ್ಮ ನನ್ನ ಕನ್ನಡದ ಜನಗಳಿಗೆ ಹೇಳ್ತಾರೆ, ದೇವ್ರ ಸತ್ಯವಾಗ್ಲೂ ಜನಗಳಿಗೆ ಆಯಿತಾ.
ಹ್ಞೂ ಸರ್.
ನೀವು ಅದು ನೋಡ್ತೀರ ಅವಳದು, ಓ ಅವಳು ಅದೇನಾಯ್ತು ಅಂದರೆ ನಾನು ಆ ಥರ ಬಟ್ಟೆ ಹಾಕೊಂಡು ಕಾಣ್ತೀನಿ. ನಾವು ದೂರದ ಬೆಟ್ಟ ನೋಡೋಕೆ ಚೆನ್ನಾಗಿರ್ತದೆ, ಆ ಬೆಟ್ಟದಲ್ಲಿ ಸಂಸಾರ ಮಾಡೋಕ್ಕಾಗಲ್ಲ, ಮನೆ ಕಟ್ಟೋಕ್ಕಾಗಲ್ಲ. ಅಲ್ಲಿ ನಿಮಗೆ ನೂರು ಗ್ರಾಮ್ ಇಟ್ಟಿಗೆನೂ ಸಿ ನೂರು ಗ್ರಾಮು ಸಿಮೆಂಟು ಸಿಗಲ್ಲ. ಬದುಕು ಸುಂದರವಾದದ್ದು. ಹಂಗಿದ್ದಾಗ ನಮ್ಮ ನಮ್ಮ ವಸ್ತು ನಾವು ಜೋಪಾನ ಮಾಡ್ಕೊಂಡು ನಮ್ಮ ಜೊತೆಗೆ ಚೆನ್ನಾಗಿರ್ಬೇಕು. ಎಂಟ್ ಈಗ ನಮ್ಮ ತಾತ, ನಮ್ಮಪ್ಪ, ಅವ್ರ ಮುತ್ತಾತ ಯಾರಾದರೂ ಆಗಿನ ಕಾಲದಲ್ಲಿ ಡೈವರ್ಸ್ ಇತ್ತಾ? ಒಂದು ಕೋರ್ಟ್ ಇತ್ತ, ಕೌಟುಂಬಿಕ ನ್ಯಾಯಾಲಯ. ಈಗ ಯಾಕೆ ಅಂದರೆ ನಾವು ಸ್ವೇಚ್ಛಾಚಾರ ಇದರಲ್ಲಿ ದಾರಿ ತಪ್ತಾ ಇದೀವಿ. ನಾವು ನಮ್ಗೆ ಏನೇನೋ ಬೇಕು, ಅಲ್ಲಿ ನೋಡಿದ್ರೆ ಕುಡಿತಾ, ಏಯ್ ಕುಡಿಲಿ, ಅಲ್ಲೆಲ್ಲ ಹೋಗ್ಬೇಕು, ಸೊ it's common, ಯಾವ ಯಾವ ಕಾಮನ್ ಅನ್ಕೊಂಡು ಇದು ಮಾಡ್ಬಿಡೋದು. ಇದೆಲ್ಲ ದಾರಿ ತಪ್ತಾ ಇದೀವಿ ನಾವು. ಇದು ಮಾಡಬಾರ್ದು. ನ್ಯಾಯ ಬುದ್ಧಿ ಕಲ್ತ್ಕೊಂಡ್ರೆ ಇದಾಗಲ್ಲ ಅಂತ ನಾನು ನಿಮ್ಮ ಮೂಲಕ ನಾನು ಹೇಳ್ತಾ ಇದ್ದೀನಿ. ಆ್ಯಂಡ್ thank you, ಧನ್ಯವಾದ. ನಾಳೆ ನನ್ನ ಸಿನಿಮಾ ಮುಹೂರ್ತ ಇದೆ, ಬನ್ನಿ. ಎಲ್ಲ ದೊಡ್ಡ ಬಜೆಟ್ ಸಿನಿಮಾ, ನೋ ಕೊಕೇನ್.
ಯಾವುದು ಸರ್?
No cocaine ಅಂತ ಆಕ್ಷನ್ ಸಿನಿಮಾ ಹೆಂಗೈತೆ ಗೊತ್ತಾ? ಆಮೇಲೆ ಆ ಪೋಸ್ಟ್ ಫೋಟೋಶೂಟ್ ನೋಡಿ ಗಾಬರಿ ಆಗ್ಬಿಟ್ರೆ ನನ್ನ ವೈಫು. ಕಳಿಸ್ತೆ ಹಿಂಗೆ ಫೋಟೋ ಐತೆ ಅಂತ, ನಿಲ್ಸು ರಿಯಾಕ್ಷನ್ ಅದು ಸ್ವಲ್ಪ ರೊಮ್ಯಾಂಟಿಕ್ ಆಗದೆ ಕಳಿಸ್ಬಿಟ್ಟೆ ಪೋಸ್ಟ್ರು. ಯಾಕೆಂದರೆ ಈಗ ಬೇರೆ ಎಲ್ಲೋ ಸೋಷಿಯಲ್ ಮೀಡಿಯಲ್ಲಿ ಯಾರೋ ಅವ್ರ ಫ್ರೆಂಡ್ಸ್ ಕಳ್ಸೋಕ್ಕೂ ಮುಂಚೆ ನಾವೇ ಇದು ಹಾಕಬಿಟ್ರೆ ಕೇಳಂಗಿಲ್ಲ. ನೋಡಪ್ಪ, ಸಿನಿಮಾದಲ್ಲಿ ಎಷ್ಟೋ ಪೋಸ್ಟ್ರು ಅದು ಏನು ಹೇಳ್ಕೊಟ್ರು ಡೈರೆಕ್ಟ್ರು, ಇವರಪ್ಪ ಡೈರೆಕ್ಟ್ರು, ಹೊಡೆದ್ರೆ ಒಡಿಸ್ಕತೀನಿ, ಬೋಯ್ದ್ರೆ ಬೋಯ್ಸ್ಕತೀನಿ, ಡೈರೆಕ್ಟ್ರಿಗೆ ಗೊತ್ತು ನಾನು ಪೆದ್ದ ಚಿಕ್ಕ ಹುಡುಗ ಮಗು ನಾನು. ಈಗ ಅದ್ರ ರೊಮ್ಯಾಂಟಿಕ್ ಪೋಸ್ಟ್ ಐತೆ, ರೊಮ್ಯಾನ್ಸ್. ಈ ರೊಮ್ಯಾನ್ಸ್ ಅಂದ್ರೆ ಏನು ಹೇಳಿ? ಏನು ಹೇಳು ನೀನು ಹೇಳು, ರೊಮ್ಯಾನ್ಸ್ ಅಂದ್ರೆ ಏನು ಹೇಳು?
ಚೆಕ್ ಮಾಡ್ತೀನಿ,
ಅಲ್ಲ ಹೇಳಪ್ಪ, ರೊಮ್ಯಾನ್ಸ್ ಅಂದ್ರೆ ಏನು ಹೇಳಪ್ಪ?
ಚೆಕ್ ಮಾಡ್ತೀನಿ ತಡಿ.
ರೊಮ್ಯಾನ್ಸ್ ಅಂದ್ರೆ ಏನು?
ಇನ್ನೂ ಬೈಕಲ್ಲಿ.
ನೋ ಕೊಕೇನಲ್ಲಿ ಒಂದು ರೊಮ್ಯಾನ್ಸ್ ಪೋಸ್ಟರ್ ಐತೆ. ನಾನೇನು ಮಾಡಿದೆ, ನನ್ನ ವೈಫ್ಗೆ ನಾನೇ ಕಳಿಸ್ಬಿಟ್ಟೆ. ಈ ಅವ್ರ ಫ್ರೆಂಡ್ಸ್ ಇರ್ತಾರೆ, ನೋಡಿ ಹೆಂಗೆ ಮಾಡಿದಿರಿ ಪ್ರಥಮ ಸಾರು ಇದು ಮಾಡ್ಬಿಟ್ಟವ್ರೆ ಕಣೆ ಅಂತ ಕಳಿಸ್ದಾಗ ಅವಳು ಗಾಬರಿ ಆಗ್ಬಿಡ್ತಾಳೆ. ಅದಕ್ಕೆ ನಾನೇ ಕಳಿಸ್ಬಿಟ್ಟು ಸಿನಿಮಾಲಿ ಏನೈತೆ ಅದು ಮಾಡಿದಿಪ್ಪ, ಡೈರೆಕ್ಟ್ ಹೇಳಿದ್ದೀನಿ ಕೇಳಿದ್ದೀನಿ ಕಪ್ಪ, ನಂಗೆ ಏನು ಗೊತ್ತಾಯ್ತು ಅಂತ ಕೇಳ್ಕೊಂಡೆ. ಸುಮ್ಮನೆ ಆಗೋರು. ನಿಂಗೆ ರೊಮ್ಯಾನ್ಸ್ ಅಂದರೆ ಗೊತ್ತಾ? ಏನು ರೊಮ್ಯಾನ್ಸ್ ಅಂದ್ರೆ ಏನು ಹೇಳು? ನೀನು ಮಾಡಿದ್ಯಾ? ನಿಂಗೆ ಗೊತ್ತಾ? ಹಾಂ, ತಿಳ್ಕೊ ಫಸ್ಟ್. ನೀನು ಚಿಕ್ಕ ಹುಡುಗ, ಫಸ್ಟ್ ತಿಳ್ಕೊ, ಅದನ್ನು ತಿಳ್ಕೊ ಫಸ್ಟ್. ನೀನು ನೀನು ಚಿಕ್ಕ ಹುಡುಗ. ಸೊ ಇದು ನಾನು ಹೇಳ್ತಾ ಇರೋದು ನೋ ಕೊಕೇನ್ ಅಂತ. ಸಖತ್ ಆಕ್ಷನ್ ಮಗ ಸಿನಿಮಾ ಹೆಂಗೈತೆ ಅಂದರೆ, ನೋ ಈಗ ನೋಡಿ, ಈಗೆಲ್ಲ ಟೈಟಲ್ ಕೈ ಬತ್ತೈತೆ ಇಲ್ಲೆಲ್ಲ, ಈ ಥರ ಫಿಟ್ ಆಗಿದ್ದೀನಿ ಬೇರೆ ಥರ. ಏ ಸೋಮವಾರ ಮೂರ್ತಕ್ಕೆ ಬಂದ್ರಣ ನಿಮ್ಗೆ ಗೊತ್ತಾಯ್ತು ಏನು ಅಂತ. No cocaine. Thank you.
Thank you sir.